Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತಿಗೆ ರೈತ ಈ ಮೂಡಲಗಿ ತಾಲೂಕಿನ ಆ ಒಂದು ರಸ್ತೆ ಮ್ಯಾಗ, ರಾಜ್ಯ ಹೆದ್ದಾರಿ ಮ್ಯಾಗ ಇವತ್ತು ಧರಣಿ ಮಾಡಕತ್ತ 8ನೇ ದಿವಸ ಚಾಲು ಆಗೈತಿ ಗುರ್ಲಾಪುರ ಕ್ರಾಸ್ದಾಗ. ಆದ್ರೆ ಇವತ್ತು ಈ ರೈತರ ಧ್ವನಿ, ರೈತರ ಕೂಗ ಇನ್ನ ಮಟ್ಟ ಫ್ಯಾಕ್ಟ್ರಿ ಮಾಲಕರಿಗೆ ಮುಟ್ಲಿಲ್ಲ, DC ಅವ್ರಿಗೆ ಮುಟ್ಲಿಲ್ಲ, ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಮುಟ್ಲಿಲ್ಲ, ಮುಖ್ಯಮಂತ್ರಿಗೆ ಮುಟ್ಲಿಲ್ಲ, ಸಕ್ರೆ ಮಂತ್ರಿಗೆ ಮುಟ್ಲಿಲ್ಲ. ಮುಟ್ಲಿಲ್ಲ ಅಂದ್ರೂ ಕೇಳಿ ಕೇಳ್ದಂಗೆ ಮಾಡತ್ತಾರೆ. ನಾಮಕೆ ವಾಸ್ತ ಕಾಟಾಚಾರಕ್ಕೆ DC ಅವ್ರನ್ನ, SP ಅವ್ರನ್ನ ಕಳಿಸೋದು ಅಥವಾ HK ಪಾಟೀಲ್ರಂಥ ಮಂತ್ರಿ ಅವ್ರನ್ನ ಕಳಿಸಿ ಮಾತಾಡಕ್ಕೆ ಹಚ್ಚತ್ತಾರೆ. ಅಂದ್ರೆ ಒಟ್ಟಾರೆ ಅವರಿಗೆ ರೈತರಿಗೆ ಈ ಒಂದು ಬೆಲೆ ಕೊಡೋಕೆ ಸಾಧ್ಯ ಇಲ್ಲ ಅಂತ ಮೆಸೇಜ್ ಪಾಸ್ ಮಾಡತ್ತಾರೆ. ಯಾಕಂದ್ರೆ ಇನ್ನೊಂದು 2-3 ದಿವಸ ಹಾದಿ ಕಾಯೋನು, ಆಮ್ಯಾಗ ಅವ್ರದ್ದು ಒಂದು ವಿಚಾರಗಳ ಹಿಂಗೂ ಮಾಡಿರ್ಬೋದು ಅಂತ ಕೆಲವು ಮಂದಿ ರೈತ ನಾಯಕರು ನನಗೆ ಫೋನ್ ಮಾಡಿದ್ದು ನಿಮ್ಮ ಮುಂದೆ ಚರ್ಚಾಕಿಡತ್ತೇನೆ ಇದನ್ನ. ವಿಶೇಷ ಈ ಬೆಳಗಾವಿ ಜಿಲ್ಲೆ ಆಯ್ತು, ರಾಜ್ಯದ ರೈತರಿಗೆ ಇದು ಚರ್ಚಾ ಮಾಡಿದ್ದು ನಿಮ್ಮ ಮುಂದೆ ಇಡತ್ತೇವೆ ನಾವು. ಇದ್ರಾಗ ಯಾವ್ದು ಸರಿನೋ ತಪ್ಪು ಅನ್ನೋದು ನಿರ್ಧಾರ ತಗೊಳ್ಳೋದು ರೈತ ನಾಯಕರಿಗೆ ಶಾಣೆತನ ಐತಿ, ನಮ್ಮ ರೈತ ವರ್ಗಕ್ಕೂ ಐತಿ. ಒಟ್ಟಾರೆ ಈಗೇನು ಇಡೀ ನಮ್ಮ ಜಿಲ್ಲೆ ತುಂಬ ಎಲ್ಲ ಕಡೆ ಇದು ರಸ್ತಾ ರೋಕೋ ಚಾಲೂ ಆಗಿದಾವೆ. ಈ ರಸ್ತಾ ರೋಕೋ ಎಲ್ಲ ಕಡೆ ಚಾಲೂ ಆಗೋದ್ರಿಂದ ಸರ್ಕಾರಕ್ಕೂ ಏನು ಸಮಸ್ಯೆ ಆಗೋದಿಲ್ಲ, ಒಟ್ಟಾರೆ ಆ ಫ್ಯಾಕ್ಟ್ರಿ ಮಾಲಕರಿಗೂ ಏನು ಸಮಸ್ಯೆ ಆಗೋದಿಲ್ಲ. ಇನ್ನೂ 8 ದಿವಸ ಹಿಂಗೆ ಮಾಡ್ರಿ, 15 ದಿವಸ ಹಿಂಗೆ ಮಾಡ್ರಿ ಅಂತಾರೆ. ಆಮ್ಯಾಗ ಇಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥ ವಿಷಯ ಬಂದಾಗ ಜಿಲ್ಲಾ ಪೊಲೀಸರ ಒಂದು ಕಾನೂನು ಕೈಗೆ ಎತ್ಕೊಂಡರಂತ ರೈತರ ಮ್ಯಾಗ ಒಂದು ಯಾವ ಬೇಕಾದ ಸುಳ್ಳು ಕೇಸ್ಗಳನ್ನ ಅಥವಾ ಲಾಠಿ ಚಾರ್ಜ ಏನಾರೇ ಮಾಡಿ ಕ್ಯಾಸ ರೈತರನ್ನ ಒಮ್ಮೆ ಒಂದು ಕೇಸ್ಗಳು ಆಯ್ತಂದ್ರೆ 3-4 ವರ್ಷ ಅಡ್ಡಾಡೋದಾಗ್ತೈತೆ ಅವ್ರು ರೈತರ. ಯಾಕಂದ್ರೆ ಈಗ ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ರೆ ದೊಡ್ಡ ಸಮಸ್ಯೆ ಆಗ್ತೈತೆ. ಅವಾಗ ಪೊಲೀಸರು ಅನಿವಾರ್ಯವಾಗಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಸೆಕ್ಷನ್ಗಳ್ನ ಯಾವಾರ ಜೈಲಿಗೆ ಹೋಗೋ ಸೆಕ್ಷನ್ಗಳ್ನ ಅಥವಾ ಜೈಲಿಗೆ ಕರ್ಕೊಂಡು ಹೋದ್ರಂದ್ರೆ ಅಲ್ಲಿಗೆ ರೈತ ಸಂಘಟನೆ ಸಂಪೂರ್ಣ ರೈತ ತನ್ನ ಒಂದು ಸಂಘಟನೆ ಹಾದಿನ ಬದಲಾಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಬಾಳೆ ಮಾಡಬೇಕಾಗಿರ್ತೈತೆ. ಆದರೆ ಈಗ ರೈತ ನಾಯಕರಲ್ಲಿ ಈಗ ಏನು ಒಂದು ಒಗ್ಗಟ್ಟು ಐತ್ಲ, ಇವು ಮುರಿ ಸಲುವಾಗಿ ಏನೇನೋ ಒಂದು 2-3 ಕಡೆ ಬೇರೆ ಬೇರೆ ರೈತ ಹೋರಾಟಗಳ ಹೆಸರು ಮ್ಯಾಗ ನಡೆಸ್ಯಾರ ಜಿಲ್ಲಾ ರಾಜಕಾರಣಿಗಳು. ಅದಕ್ಕೆ ದಯಮಾಡಿ ರೈತ ನಾಯಕರು ಇದನ್ನ ಸೂಕ್ಷ್ಮ ತಿಳ್ಕೊಬೇಕು. ಒಟ್ಟಾರೆ ಈ ರಸ್ತಾ ರೋಕೋ ಮಾಡೋ ಬದ್ಲಿ ಆಯಾ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಮಾಲಕರ ರಾಜಕಾರಣಿಗಳು ಯಾರದಾರ ಅವ್ರ ಮನೆ ಮುಂದೆ, ಫ್ಯಾಕ್ಟ್ರಿಗಳ ಮಾಲಕರ ಮನೆ ಮುಂದೆ, ಈ ಜಿಲ್ಲಾಧಿಕಾರಿಗಳ ಮನೆ ಮುಂದೆ ನಾವು ಉಪವಾಸ ಸತ್ಯಾಗ್ರಹ ಅಥವಾ ಅವ್ರ ಮನೆ ಮುಂದೆ ಧರಣಿ ಕುಂತ ಜೈಕಾರ ಧಿಕ್ಕಾರ ಹಾಕುವುದರಿಂದ ಬದಲಾವಣೆ ಆಗ್ಬೋದೇನೋ, ಒಂದು ಬದಲಾವಣೆ ಮಾಡಿ ನೋಡೋಣ ಅಂತ ಅನೇಕ ರೈತ ನಾಯಕರು, ರೈತ ಒಂದು ಕಾಳಜಿ ಇದ್ದವ್ರ ನಮಗೆ ಫೋನ್ ಮಾಡಿ ಮಾಡಿ ಇದನ್ನೊಂದು ಮೆಸೇಜ್ ನೀವು ಪಾಸ್ ಮಾಡಿರಿ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ 8-9 ದಿವಸ ಆತ ಸರ್ಕಾರ ಕಣ್ಣು ತೆಗೆದಿಲ್ಲ, ಇನ್ನೂ ತೆಗೆದಿಲ್ಲ.
ನಾಳೆ ಏನಾರ ಸಾರ್ವಜನಿಕ ಆಸ್ತಿ ಅಥವಾ ಸಾರ್ವಜನಿಕ ತೊಂದರೆ ಮಾಡತ್ತಾರೆ ಅಂತ ಲಾಠಿ ಚಾರ್ಜ ಅಥವಾ ಏನಾರ ದೊಡ್ಡ ದುಂಬಡಿ ಗಿಂಬಡಿ ಮಾಡಿಸ್ರಿ ಅಂದ್ರೆ ಇಡೀ ರೈತ ಸಂಘಟನೆ ಹಾಳಾಗಿ ಹೋಗ್ತೈತೆ ರಾಜಕಾರಣಿಗಳ ಕಡೆ ಸಿಕ್ಕ. ಅದಕ್ಕೆ ದಯಮಾಡಿ ರೈತರ ಇದು ದಿಕ್ಕು ಬದಲಾ ಮಾಡ್ಕೊಂಡ್ರೆ ಕರೆಕ್ಟ್ ಆಗ್ತೈತೆ ಅನ್ನಂತ ವಿಚಾರ ಮಾಡ್ಬೇಕು. ರೈತ ನಾಯಕರು ಒಂದೇ ಸೈಡ್ ವಿಚಾರ ಮಾಡಬಾರ್ದು. ಅಲ್ಲಿ ರೈತರನ್ನು ಒಟ್ಟಾರೆ ವಿಚಾರ ಮಾಡಿ ಈ ಫ್ಯಾಕ್ಟ್ರಿಗಳ ಮುಂದೆ, ರೈತರ ಈ ಇವನ್ನ ಫ್ಯಾಕ್ಟ್ರಿ ಮಾಲಕರ ಮನೆ ಮುಂದೆ, ಜಿಲ್ಲಾ ಶಾಸಕರ ಮಂತ್ರಿಗಳ ಮನೆ ಮುಂದೆ, ಯಾಕಂದ್ರೆ ಜಿಲ್ಲಾ ತುಂಬ ಹಬ್ಬೈತಿ ಅದ, ಅವ್ರವ್ರ ಮನೆ ಮುಂದೆ ಏನಾದರೂ ಸ್ಟ್ರೈಕ್ ಮಾಡೋದ್ರಿಂದ ಅವ್ರ ಮ್ಯಾಗ ಏನಾರ ಪರಿಣಾಮ ಆಗ್ತೈತೇನ, ರಾಜಕಾರಣಿಗಳ ಮ್ಯಾಗ ಬಗೆಹರಿಸ್ಬೇಕು ಅನ್ನೋದನ್ನ ದಿಶೆ ಒಳಗೆ ಏನಾರ ವಿಚಾರ ಮಾಡ್ತಾರೇನ. ಅದಕ್ಕೆ ಈ ಒಂದು ವಿಚಾರವನ್ನು ಅನೇಕ ರೈತರು ಫೋನ್ ಮಾಡಿ ಹೇಳಿದಕ್ಕೆ ನಿಮ್ಮ ಮುಂದೆ ಇಡತ್ತೀವಿ. ಇದಕ್ಕೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ಲಾಠಿ ಚಾರ್ಜ ಅಥವಾ ಜೈಲಿಗೆ ಕಳಿಸ ರೈತರನ್ನ, ಈ ರೈತ ಸಂಘಟನೆಯನ್ನು ಹಾಳು ಮಾಡೋಕೆ ಕೆಲವು ರಾಜಕಾರಣಿಗಳು ಪ್ರಯತ್ನ ಮಾಡತ್ತಾರಂತ ನಮಗೆ ಸುದ್ದಿ ಬಂದಿದ್ದಕ್ಕೆ ನಿಮ್ಮ ಮುಂದೆ ಹೇಳತ್ತೇವೆ. ಯಾಕಂದ್ರೆ ಇದನ್ನು ತಪ್ಪು ಭಾವಿಸದನ್ನು ಸಾವಿರ ಸಲ ಕುಂತು ವಿಚಾರ ಮಾಡಿ ಈ ಹೋರಾಟದ ದಿಕ್ಕ ಫ್ಯಾಕ್ಟ್ರಿ ಮುಂದೆ, ರೈತ ಈಗೇನು ಇವು ಫ್ಯಾಕ್ಟ್ರಿ ಮಾಲಕರ ಮನೆ ಮುಂದೆ, ಎಲ್ಲ MLAಗಳ ಮನೆ ಮುಂದೆ, ಮಂತ್ರಿಗಳ ಮನೆ ಮುಂದೆ ಈ ಒಂದು ಹೋರಾಟದ ದಿಶೆ ಬದಲು ಮಾಡಿದ್ರೆ ರೈತರಿಗೆ ನ್ಯಾಯ ಸಿಗಬಹುದು ಅಂತೇಳಿ ಅವ್ರು ಹೇಳಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.